ಮೊದಲನೇದಾಗಿ ಮಹಾಜೇನಹಳ್ಳಿ ಗ್ರಾಮದೇವತೆಯ ಜಾತ್ರೆ ಉತ್ಸವಕ್ಕೆ ನಿಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಇದು ನಮ್ಮ ಗ್ರಾಮದೇವತೆಯ ಜಾತ್ರೆಯ ಉತ್ಸವ. ಈಗ ಪೂಜೆ ಕಾರ್ಯಕ್ರಮ. ಎಲ್ಲರೂ ಶಾಂತ ರೀತಿಯಲ್ಲಿ ಪೂಜೆಯನ್ನು ನೆರವೇರಿಸಿಕೊಡಬೇಕೆಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಪೂಜೆಯನ್ನು ನೆರವೇರಿಸಿಕೊಟ್ಟಂತಹ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ಧರ್ಮದ ಸಾಂಸ್ಕೃತಿಕ ಆಚರಣೆಗಳಿಗೆ ತವರೂರು, ಸಂಸ್ಕೃತಿಯ ನಾಡು ನಮ್ಮ ಕನ್ನಡ ನಾಡು. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನಲ್ಲಿ ದೇವಸ್ಥಾನಗಳ ಊರೆಂದೇ ಹೆಸರುವಾಸಿಯಾದ ಹರಿಹರ ನಗರದಲ್ಲಿ ಪ್ರತಿ 3 ವರ್ಷಗಳಿಗೊಮ್ಮೆ ಗ್ರಾಮ ದೇವತೆಯ ಜಾತ್ರೆ ಉತ್ಸವವನ್ನು ಅದ್ಧೂರಿಯಾಗಿ ನಡೆಸಿಕೊಂಡು ಬಂದಿದ್ದೇವೆ. ಗ್ರಾಮ ದೇವತೆಯ ಜಾತ್ರೆ ಉತ್ಸವ ಕೇವಲ ಮನೋರಂಜನೆಯಲ್ಲದೆ ಇದರ ಹಿಂದೆ ಇತಿಹಾಸವನ್ನು ತೆರೆದಿಡುವಂಥ ಸಾಂಸ್ಕೃತಿಕ ಸತ್ಯ ಸಂಗತಿಗಳು ಒಳಗೊಂಡಿವೆ. 66 ಹಳ್ಳಿಗಳ ಒಡತಿ ನಮ್ಮ ಊರಮ್ಮ ದೇವಿ. ಈ ಊರಮ್ಮ ದೇವಿ ಗ್ರಾಮ ದೇವತೆಗೆ ನಾವು ಅಕ್ಕಿ, ಹಣ್ಣು, ಹೂವು, ಬೆಲ್ಲ, ಕಾಯಿ, ಕರ್ಪೂರ, ಕುರಿ, ಕೋಳಿ, ಕೋಣವನ್ನು ವಾಡಿಕೆಯಾಗಿ ಕೊಡುವುದು ವಾಡಿಕೆಯಾಗಿದೆ. ಅಲ್ಲದೆ ನಾವು ಇಂದು ಕಾಲೇಜಿನಲ್ಲಿ ಬಲಿರಹಿತ ಊರಮ್ಮ ದೇವಿಯ ಆಚರಣೆಯನ್ನು ನೆರವೇರಿಸಿಕೊಂಡು ಬಂದಿದ್ದೇವೆ.
ಮಾರ್ಚ್ 22ರಂದು ಬೆಳಿಗ್ಗೆ 5:30ಕ್ಕೆ ಮಹಾಜೇನಹಳ್ಳಿ ದೇವಸ್ಥಾನದಲ್ಲಿ ಅಮ್ಮನವರಿಗೆ ವಿಶೇಷ ಅಲಂಕಾರ, ಅಭಿಷೇಕಗಳನ್ನು ನೆರವೇರಿಸಿ ಹೂ ಹಣ್ಣು ಕಾಯಿ ಅರ್ಪಿಸುವುದು ವಾಡಿಕೆಯಾಗಿದೆ. ಅದೇ ರಾತ್ರಿ 11ರಿಂದ 11:20ರವರೆಗೆ ಸಲ್ಲುವ ರುಚಿಕ ಲಗ್ನ ಶುಂಭಾಷದಲ್ಲಿ ಅಮ್ಮನವರಿಗೆ ಮಾಂಗಲ್ಯ ಧಾರಣೆಯಾಗುತ್ತದೆ. ನಂತರ 25ರಂದು ಮುಂಜಾನೆ 4:30ಕ್ಕೆ ಹರಿಜನ ಕೇರಿಯಿಂದ ಗಟ್ಟಿಗಡ್ಡಿವರೆಗೆ ಕೋಣವನ್ನು ಉತ್ಸವದ ಮೂಲಕ ಮಂಟಪಕ್ಕೆ ಕರೆತರುವುದಾಗಿದೆ. ನಂತರ ಕೋಣನ ವಧೆಯನ್ನು ಮಾಡಿ ಚರಗ ಚೆಲ್ಲುವುದಾಗಿದೆ. ಚರಗ ಚೆಲ್ಲುವ ಉದ್ದೇಶವೇನೆಂದರೆ ಚರಗದಲ್ಲಿ ಕೋಣನ ರಕ್ತ, ದವಸ ಧಾನ್ಯಗಳನ್ನು ನೀಡಿ ಊರಿನ ಗಡಿಭಾಗದಲ್ಲಿ ಹಾಕುವುದರಿಂದ ಊರಿಗೆ ಒಳ್ಳೆಯದಾಗುತ್ತೆ ಎಂಬ ಭರವಸೆ ಇದೆ. ಅಲ್ಲದೆ 24ರಂದು ಅಮ್ಮನವರಿಗೆ ಅದೇ ರೀತಿಯಾಗಿ ಮಂಗಳಕರವಾದ ಸ್ನಾನ, ಹೂವು ಹಣ್ಣು ಅಲಂಕಾರಗಳನ್ನು ಮಾಡಿ ನೆರವೇರಿಸುವುದಾಗಿದೆ. 25ರಂದು ಸಂಜೆ 5 ಗಂಟೆಗೆ ಅಮ್ಮನವರಿಗೆ ಹರಕೆ ನೀಡಿದ ಸಾಮಾನುಗಳನ್ನು ಹರಾಜು ಮಾಡುವುದಾಗಿದೆ. 26ರಂದು ದಿವ್ಯ ಅಲಂಕೃತ ಅಮ್ಮನವರನ್ನು ಮೆರವಣಿಗೆ ಮೂಲಕ ಸಾಗಿಸುವುದಾಗಿದೆ. ಈ ರೀತಿಯಾಗಿ 5 ದಿನಗಳವರೆಗೆ ನಾವು ಊರಮ್ಮ ದೇವಿಯ ಜಾತ್ರೆ ಉತ್ಸವವನ್ನು ನೆರವೇರಿಸಿಕೊಂಡು ಬಂದಿದ್ದೇವೆ. ಅಲ್ಲದೆ ಮುತ್ತೈದೆ ಸಂಕೇತವಾಗಿ ಬಳೆ, ಹೂವು, ಹಣ್ಣು, ಕಾಲುಂಗುರ, ಅರಿಶಿನ, ಕುಂಕುಮ ಇವು ಮುತ್ತೈದೆ ಸಂಕೇತಗಳೆಂದು ನಾವು ಕರೆಯುತ್ತೇವೆ. ಅಲ್ಲದೆ ಈ ಚರಗ ಚೆಲ್ಲುವುದರ ಉದ್ದೇಶವೇನೆಂದರೆ ನಮ್ಮ ನಾಡಿಗೆ ಒಳ್ಳೆಯದಾಗಲಿ, ಮಳೆ ಸಮೃದ್ಧಿ ಬೆಳೆಗಾಗಿ ನಾವು ಈ ಚರಗವನ್ನು ಚೆಲ್ಲುತ್ತೇವೆ. ಕಾಯಿ, ಹೂವು, ಹಣ್ಣುವನ್ನು ಸಮರ್ಪಿಸುವುದು ವಾಡಿಕೆಯಾಗಿದೆ. ಈ ಗ್ರಾಮ ದೇವತೆ ಉತ್ಸವವನ್ನು ನಾವು ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಗ್ರಾಮ ದೇವತೆ ಉತ್ಸವವನ್ನು ಎಲ್ಲ ಊರುಗಳಲ್ಲಿ ಎಲ್ಲ ಥರದಲ್ಲೂ ಮಾಡ್ತಾರೆ. ಯಾಕಂದ್ರೆ ಆ ಊರಲ್ಲಿ ಮಳೆ ಬೆಳೆ ಸಮೃದ್ಧಿ ಹಾಗೂ ಆ ಊರು ಎಲ್ಲ ಜನರು ಸಂತೋಷವಾಗಿ ಇರಲಿ ಅಂತ ಹೇಳಿ ನಾವು ಯಾವ್ಯಾವ ಊರಲ್ಲಿ ಪ್ರತಿ ವರ್ಷನೂ ಯಾವ ದೇವ್ರುಗಳು ಹೆಸರುವಾಸಿಯಾಗಿರ್ತವೋ ಆ ದೇವರ ಉತ್ಸವವನ್ನು ಮಾಡಿ ನಾವು ಜಾತ್ರೆಯನ್ನ ಮಾಡ್ತೀವಿ. ಚರಗವನ್ನು ಬೆಳಿಗ್ಗೆ ಸಮಯದಲ್ಲಿ ಚೆಲ್ಲಬೇಕು. ಚರಗ ಚೆಲ್ಲೋದು ಯಾಕಂತ ಹೇಳಿದ್ರೆ, ಬೆಳಿಗ್ಗೆ ಸಮಯದಲ್ಲಿ ಚೆಲ್ಲೋದ್ರಿಂದ ಆ ಸಮಯದಲ್ಲಿ ಮಾನವರು ಬೆಳಿಗ್ಗೆ ಬೇಗ ಎದ್ದಿರೋದಿಲ್ಲ, ಪ್ರಾಣಿ ಪಕ್ಷಿಗಳು ಬೇಗ ಎದ್ದಿರೋದಿಲ್ಲ. ಸೊ ಬೆಳಿಗ್ಗೆ ಚೆಲ್ಲೋದ್ರಿಂದ ಅದರಿಂದ ಉಪಯೋಗ ಆಗುತ್ತೆ. ಅದೇ ಹಿಂದಿನ ಕಾಲದಲ್ಲಿ ಏನಾಗುತ್ತೆ ಅಂದ್ರೆ, ಚರಗ ಚೆಲ್ಲುವಾಗ ಯಾವ್ದಾದ್ರು ಪ್ರಾಣಿ ಪಕ್ಷಿ ಮಾನವರು ಬಂದ್ರೆ ಅವ್ರು ಶಿರಚ್ಛೇದನ ಮಾಡ್ತಿದ್ರು. ಆದ್ರೆ ಇವಾಗ ಇವಾಗ ಆ ಥರ ಮಾಡ್ತಿಲ್ಲ. ಯಾರು ಮಾನವರು ಆಗ್ಲಿ ಪಶು ಪಕ್ಷಿಗಳಾಗ್ಲಿ ಅಡ್ಡ ಬಂದಲ್ಲಿ ಅವ್ರು ಸ್ವಲ್ಪ ಬ್ರೆಡ್ ತಗೊಂಡ್ಬಿಟ್ಟು ಆ ಚರಗ ಚೆಲ್ಲೋದ್ರಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಆ ಊರಿನ ಗಡಿ ಭಾಗದಲ್ಲಿ ಹಾಕ್ತಾರೆ. ಈ ತರ ಮಾಡೋದ್ರಿಂದ ಊರಿಗೆ ಒಳ್ಳೇದಾಗುತ್ತೆ ಅನ್ನೋದೊಂದು ವಾಡಿಕೆ ಇದೆ. ಹಿಂದಿನ ಕಾಲದಿಂದಲೂ ಇದನ್ನ ನೆರವೇರಿಸ್ಕೊಂತ ಬಂದಿದ್ರು. ನಂತರ ಜಾತ್ರೆ ಉತ್ಸವ, ನಂತರ ತಾಯಿ ಉತ್ಸವ ಆಗಿದ್ಮೇಲೆ ಎಲ್ಲರೂ ಜಾತ್ರೆಯನ್ನು ಮಾಡಿ ಜಾತ್ರೆಯ ಆನಂದವನ್ನು ವ್ಯಕ್ತಪಡಿಸುತ್ತಾರೆ.
ಮ್ಯಾಮ್ 20 ರೂಪಾಯಿ, 20 ರೂಪಾಯಿ, 20 ರೂಪಾಯಿ, 20 ರೂಪಾಯಿ.
ಗ್ರಾಮ ದೇವತೆ ಉತ್ಸವ ಹಿನ್ನೆಲೆಯಲ್ಲಿ ನಾನು ಒಂದು ಕವನವನ್ನು ಹೇಳಲು ಬಯಸುತ್ತೇನೆ. ಗ್ರಾಮದವರ ಆದಿದೈವ ಗ್ರಾಮ ದೇವತೆ, ರೋಗ ರುಜಿನಗಳ ವಾಸಿಗೈವ ಮಾತೆ, ಭಯ ನಿವಾರಿಸಿ ಅಭಯ ನೀಡವ ದೇವತೆ, ಬೆಳಗುವೆನು ನಾ ನಿನಗೆ ತುಪ್ಪದ ಹಣತೆ, ಉಡಿ ತುಂಬಿ ಬೇಡುವೆನು ಗಡಿಯ ಕಾಯೆ, ಗುಡಿ ಸುತ್ತಿ ನಮಿಸುವೆ ಜಗವ ಪೊರೆಯೆ, ಇಳೆಗೆ ಮಳೆ ನೀಡಿ ಬೆಳೆ ಕೊಟ್ಟು ಹರಸು, ಹೊಳೆ ಹಳ್ಳ ಹರಿಸಿ ಜೀವಿಗಳ ರಕ್ಷಿಸು, ಹರಕೆ ಹೊತ್ತವರ ಬಾಳನ್ನು ಬೆಳಗಿಸು, ವರ ನೀಡಿ ಮನೆತನ ಉದ್ಧಾರಗೊಳಿಸು, ಮನ್ನಿಸಿ ಬಿಡು ತಾಯಿ ನಮ್ಮಯ ತಪ್ಪು, ಭಕ್ತಿಯಿಂ ಸಲ್ಲಿಸುವೆ ಜೋಡು ಕಣ್ಕಪ್ಪು, ಕಹಳೆ ತುತ್ತೂರಿ ತಾಳ ತಮ್ಮಟೆಗಳ ನುಡಿಸಿ, ಕರವ ಜೋಡಿಸಿ ನಿನ್ನೆಡೆಗೆ ಶಿರವ ಬಾಗಿಸಿ, ಕುಣಿದು ಕುಪ್ಪಳಿಸಿ ಬಾರಿಸುವೆ ಡೋಲು ವಾದ್ಯ, ಅರ್ಪಿಸುವೆನು ತಾಯಿ ನಿನಗೆ ಹೋಳಿಗೆಯ ನೈವೇದ್ಯ, ಅರ್ಪಿಸುವೆನು ತಾಯಿ ನಿನಗೆ ಹೋಳಿಗೆಯ ನೈವೇದ್ಯ. ಧನ್ಯವಾದಗಳು.
ನಯನ ಮನೋಹರ ಸುಂದರಾಭರಣ ಮನಸೆಳೆಯುವ ರತ್ನ.
ನವರತ್ನ ಜುವೆಲರ್ಸ್, ತೇಲ್ಕರ್ ಬೆಳ್ಳಿ ಬಂಗಾರದ ಅಂಗಡಿ, ಸಾಂಪ್ರದಾಯಿಕ ವಿನ್ಯಾಸದ BIS hallmark ಆಭರಣಗಳು, ಮುಖ್ಯ ರಸ್ತೆ, ಹರಿಹರ.
ಕಳೆದ 40 ವರ್ಷಗಳಿಂದ ಹರಿಹರದಲ್ಲಿ ಜನಪ್ರಿಯತೆಯನ್ನು ಹೊಂದಿ ಉತ್ತಮ ಸೇವೆ ನೀಡುತ್ತಿರುವ ಬೊಂಗಾಳೆ ಸ್ಟೀಲ್ ಟ್ರೇಡರ್ಸ್ ಈಗ ನಾವು ಹರಿಹರದ ಪ್ರಮುಖ ಇಂಡಸ್ಟ್ರಿಯಲ್ ಸಪ್ಲೈಯರ್ ಆಗಿದ್ದೇವೆ. ಇಂದೇ ಭೇಟಿ ಕೊಡಿ. ನಿಮ್ಮ ನಿರಂತರ ವಿಶ್ವಾಸವೇ ನಮ್ಮ ಗುರಿ. Bongale Steel Traders, head post office ಹತ್ತಿರ, Bongale building, Harihar.
Nakshatra TV local news, ಇದು ನಿಮ್ಮದೇ ಧ್ವನಿ.